ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಜ್ಯೇಷ್ಠ ಮಾಸದಲ್ಲಿ ಆಚರಿಸುವಂತಹ ಪವಿತ್ರವಾದಂತಹ ಅಪರಾ ಏಕಾದಶಿಯ ಒಂದು ವ್ರತಾಚರಣೆ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಯಾರು ಮಾಹಿತಿ ನೋಡಿಲ್ಲ, ತಪ್ಪದೇ ಹೋಗಿ ಒಂದು ಬಾರಿ ಒಂದು ಮಾಹಿತಿಯನ್ನು ತಿಳಿದುಕೊಂಡು ಒಂದು ಸರಳವಾಗಿ ಒಂದು ಏಕಾದಶಿ ಆಚರಣೆಯನ್ನು ಮಾಡಿ ಒಂದು ಪುಣ್ಯ ಹಾಗೆ ಒಂದು ಸಮೃದ್ಧಿ ಎಲ್ಲವನ್ನ ಕೂಡ ಪಡಿಬಹುದು. ಹಾಗಾಗಿ ತಪ್ಪದೇ ಈ ಅಪರಾ ಏಕಾದಶಿ ವ್ರತವನ್ನು ಆಚರಣೆ ಮಾಡಿ. ಹಾಗೆ ಯಾರು ವ್ರತಾಚರಣೆಯನ್ನು ಮಾಡ್ತಾರೆ ಅವರು ತಪ್ಪದೆ ವ್ರತಕಥೆಯನ್ನು ಕೇಳಲೇಬೇಕು. ಆಗ ಪೂರ್ತಿ ಒಂದು ವ್ರತಾಚರಣೆಯ ಒಂದು ಫಲ ನಿಮಗೆ ಸಿಗೋದು. ಈ ಅಪರ ಏಕಾದಶಿಯ ದಿನ ವಿಷ್ಣುವಿನ ಒಂದು ತ್ರಿವಿಕ್ರಮನ ರೂಪವನ್ನು ಆರಾಧನೆಯನ್ನು ಮಾಡಲಾಗುತ್ತೆ. ತ್ರಿವಿಕ್ರಮ ಅಂದರೆ ವಾಮನ ಅಂದರೆ ವಿಷ್ಣುವಿನ ರೂಪವಾದಂತಹ ವಾಮನ ಅವತಾರದ ಮತ್ತೊಂದು ಹೆಸರು. ಹಾಗಾಗಿ ನಾವು ವಾಮನ ರೂಪವಾದಂತಹ ತ್ರಿವಿಕ್ರಮನ ಒಂದು ಸ್ತೋತ್ರವನ್ನು ತಪ್ಪದೆ ಪಠಣೆ ಮಾಡಬೇಕು. ಜೊತೆಗೆ ಒಂದು ಅಪರ ಏಕಾದಶಿಯ ವ್ರತಕಥೆಯನ್ನು ತಪ್ಪದೆ ಕೇಳಬೇಕು. ಹಾಗಿದ್ರೆ ಯಾರಿಗೆ ಈ ಸ್ತೋತ್ರ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಪೂರ್ತಿ ಒಂದು ಸ್ತೋತ್ರವನ್ನು ಬರೆದು ಹಾಕಿರ್ತೀನಿ. ಹಾಗಾಗಿ ತಪ್ಪದೆ ಸ್ತೋತ್ರವನ್ನು ನೀವು ಪಠಣೆ ಮಾಡಬಹುದು. ಅಥವಾ ಯಾರಿಗೆ ಒಂದು ಪಠಣೆ ಮಾಡೋಕ್ಕೆ ಬರಲ್ಲ ಅವರು ಈ ಸ್ತೋತ್ರವನ್ನು 3 ಬಾರಿ ಕೇಳಿದರೂ ಸಾಕು, ಅದರ ಫಲ ನಿಮಗೆ ದೊರಕುತ್ತೆ. ಯುಧಿಷ್ಠಿರ ಮಹಾರಾಜನ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸುತ್ತಾ ಶ್ರೀಕೃಷ್ಣನು ಹೇಳ್ತಾನೆ, ಓ ರಾಜನೇ, ನೀನು ನನ್ನಿಂದ ಏನನ್ನ ಕೇಳ್ತಿದ್ದೀಯಾ ಅದರಿಂದ ಇಡೀ ಜಗತ್ತು ಧನ್ಯ ಆಗತ್ತೆ. ಅತ್ಯಂತ ಮಂಗಳಕರವಾದಂತಹ ಏಕಾದಶಿಯ ಅನುಗ್ರಹವನ್ನು ಎಲ್ಲರೂ ಕೂಡ ಪಡಿಬಹುದು. ನಾನು ನಿನಗೆ ಇದರ ಬಗ್ಗೆ ಹೇಳ್ತಿದ್ದೇನೆ, ಗಮನವಿಟ್ಟು ಆಲಿಸು. ಈ ಏಕಾದಶಿ ಅತ್ಯಂತ ಪವಿತ್ರ, ಹಾಗೆ ಇದರ ಹೆಸರು ಅಪರಾ ಏಕಾದಶಿ ಅಂತ. ಈ ಏಕಾದಶಿಯ ಉಪವಾಸವನ್ನು ಪಾಲಿಸುವ ವ್ಯಕ್ತಿ ಇಡೀ ವಿಶ್ವದಲ್ಲಿ ಜನಪ್ರಿಯನಾಗ್ತಾನೆ. ಹಾಗೆ ಒಂದು ಗೋವನ್ನು ಕೊಲ್ಲೋದು ಅಥವಾ ಗರ್ಭದಲ್ಲಿರುವ ಒಂದು ಮಗುವನ್ನು ಕೊಲ್ಲೋದು ಅಥವಾ ಒಂದು ಬ್ರಾಹ್ಮಣನ ಒಂದು ಹತ್ಯೆ ಇರಬಹುದು, ಯಾರನ್ನಾದರೂ ಟೀಕಿಸುವುದು ಅಥವಾ ಒಂದು ಕೆಟ್ಟ ಪಾಪಗಳನ್ನು, ಎಷ್ಟೇ ಅತ್ಯಂತ ಘೋರ ಪಾಪಗಳನ್ನು ಕೂಡ ಮಾಡಿದರೂ ಕೂಡ ಈ ಒಂದು ಏಕಾದಶಿಯ ವ್ರತವನ್ನು ಒಂದು ಆಚರಣೆ ಮಾಡಿದ್ರೆ ಅವರು ಈ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಹೊಂದ್ತಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಅಂತಹ ಒಂದು ಪವಿತ್ರವಾದಂತಹ ಏಕಾದಶಿಯ ವ್ರತಕಥೆಯನ್ನು ನಾವು ಕೂಡ ಈಗ ಕೇಳೋಣ ಬನ್ನಿ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಪರಾ ಏಕಾದಶಿಯ ವ್ರತಕಥೆ. ಪ್ರಾಚೀನ ಕಾಲದಲ್ಲಿ ಮಹಿಧ್ವಜ ಎಂಬ ಧರ್ಮನಿಷ್ಠ ರಾಜನಿದ್ದನು. ಅವನ ಕಿರಿಯ ಸಹೋದರನಾದ ವಜ್ರಧ್ವಜನು ತನ್ನ ಅಣ್ಣನ ಮೇಲೆ ದ್ವೇಷದ ಒಂದು ಭಾವನೆ ಹೊಂದಿದ್ದನು. ಅವಕಾಶವಾದಿ ವಜ್ರಧ್ವಜನು ಒಂದು ದಿನ ರಾಜನನ್ನು ಕೊಂದು ಅವನ ದೇಹವನ್ನು ಕಾಡಿನಲ್ಲಿ ಅಂದರೆ ಅರಳಿ ಮರದ ಕೆಳಗೆ ಹೂತುಬಿಟ್ಟ.
ಅಕಾಲಿಕ ಮರಣದಿಂದಾಗಿ ರಾಜನ ಆತ್ಮವು ಅರಳಿ ಮರದ ಮೇಲೆ ಪ್ರೇತವಾಗಿ ವಾಸಿಸಲು ಪ್ರಾರಂಭಿಸಿತು. ಆ ದಾರಿಯಲ್ಲಿ ಸಾಗುವ ಪ್ರತಿಯೊಬ್ಬ ವ್ಯಕ್ತಿಗೂ ಆತ್ಮವು ತೊಂದರೆ ಕೊಡುತ್ತಿತ್ತು. ಇದೇ ದಾರಿಯಲ್ಲಿ ಒಬ್ಬ ಋಷಿಯು ಹಾದು ಹೋಗ್ತಿರ್ತಾರೆ. ನಂತರ ಅವರು ಆ ಪ್ರೇತವನ್ನು ನೋಡ್ತಾರೆ. ಹಾಗೆ ಅವರ ಒಂದು ತಪಸ್ಸಿನ ಶಕ್ತಿಯಿಂದ ಅವನು ಪ್ರೇತವಾಗಲು ಕಾರಣ ಏನು ಅಂತ ತಿಳಿದುಕೊಳ್ತಾರೆ. ಋಷಿಯು ರಾಜನ ಪ್ರೇತವನ್ನು ಅರಳಿ ಮರದಿಂದ ಕೆಳಗಿಳಿಸಿ ಪರಲೋಕದ ಜ್ಞಾನವನ್ನು ಉಪದೇಶವನ್ನು ನೀಡ್ತಾರೆ. ಹಾಗೆ ದುಷ್ಟಶಕ್ತಿಗಳಿಂದ ರಾಜನನ್ನು ಮುಕ್ತಗೊಳಿಸಲು ಸ್ವತಃ ಋಷಿಯೇ ಅಪರ ಏಕಾದಶಿಯಂದು ಉಪವಾಸವನ್ನು ಆಚರಿಸ್ತಾರೆ. ದ್ವಾದಶಿಯ ದಿನ ವ್ರತ ಮುಗಿದ ಮೇಲೆ ಅದರ ಪುಣ್ಯ ಪ್ರೇತಾತ್ಮನಿಗೆ ದಕ್ಕುತ್ತೆ. ಉಪವಾಸದ ಪ್ರಭಾವದಿಂದ ರಾಜನ ಆತ್ಮವು ದುಷ್ಟಶಕ್ತಿಗಳಿಂದ ಬಿಡುಗಡೆ ಹೊಂದಿ ಸ್ವರ್ಗವನ್ನು ಸೇರುತ್ತೆ. ಬರೀ ಪ್ರೇತ ಬಾಧೆಯಿಂದ ನರಳುವವರು ಮಾತ್ರ ಅಲ್ಲ, ಇನ್ನೂ ಹೆಚ್ಚು ಒಂದು ಅಂದರೆ ಪಾಪಗಳನ್ನು ಮಾಡಿದರೂ ಕೂಡ ಅವರಿಗೆ ಒಂದು ಮುಕ್ತಿ ಅಥವಾ ಒಂದು ಮೋಕ್ಷವನ್ನು ಕರುಣಿಸುವಂತಹ ಏಕಾದಶಿ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ಯಾವ ಒಂದು ಪಾಪವನ್ನು ಮಾಡಿದವರು ಈ ಏಕಾದಶಿಯಂದು ಒಂದು ಅದರ ಒಂದು ಆಚರಣೆಯನ್ನು ಮಾಡಿ ಪಾಪವನ್ನು ಕಳ್ಕೊಳ್ಬೋದು ಅಂತ ನೋಡಿದ್ರೆ, ಮೊದಲಿಗೆ ಯಾರಿಗಾದರೂ ಒಂದು ಮೋಸವನ್ನು ಮಾಡಿದರೆ ಅವರ ಪಾಪವನ್ನು ಕೂಡ ಇವರು ಈ ಏಕಾದಶಿಯನ್ನು ಆಚರಣೆ ಮಾಡಿ ಕಳ್ಕೊಳ್ಬಹುದು. ಹಾಗೆ ಈ ಜ್ಯೋತಿಷ್ಯದಲ್ಲಿ ಸುಳ್ಳು ಭವಿಷ್ಯಗಳನ್ನು ಯಾರು ಹೇಳಿ ಒಂದು ಹಣವನ್ನು ಸಂಪಾದನೆ ಮಾಡಿರ್ತಾರೆ ಅಥವಾ ಒಂದು ಮೋಸವನ್ನು ಮಾಡಿ ಯಾರು ಹಣವನ್ನು ಸಂಪಾದಿಸಿರ್ತಾರೆ, ಅವರು ಕೂಡ ಅವರ ಒಂದು ಈ ಪಾಪನ ಕಳ್ಕೊಳ್ಳೋಕೆ ಈ ಒಂದು ಏಕಾದಶಿ ಸಹಾಯ ಮಾಡುತ್ತೆ. ಹಾಗೆ ಇನ್ನು ಬೇರೆ ಜನರಿಗೆ ನಕಲಿ ವೈದ್ಯರಾಗಿ ಒಂದು ಅಥವಾ ಒಂದು ಆಯುರ್ವೇದ ತಜ್ಞರಾಗಿ ಯಾರಿಗೆ ಒಂದು ತಪ್ಪಾಗಿ ಒಂದು ಔಷಧಿಗಳನ್ನು ಕೊಟ್ಟು ಅಥವಾ ಒಂದು ವೈದ್ಯಕೀಯ ವೃತ್ತಿ ಈ ರೀತಿ ಒಂದು ತಪ್ಪುಗಳನ್ನು ಮಾಡಿರ್ತಾರೆ, ಅವರು ಕೂಡ ಇವತ್ತು ಒಂದು ಈ ಏಕಾದಶಿಯನ್ನು ಮಾಡಿ ಅವರ ಪಾಪವನ್ನು ಕೂಡ ಕಳ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ಯಾವುದೇ ಘನಘೋರ ಪಾಪಗಳನ್ನು ಮಾಡಿದರೂ ಕೂಡ ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ಅವರ ಒಂದು ಪಾಪಗಳೆಲ್ಲವನ್ನು ಕೂಡ ಕಳ್ಕೊಳ್ಬಹುದು. ಗೊತ್ತೋ ಗೊತ್ತಿಲ್ಲದೇನೋ ಎಷ್ಟೋ ಪಾಪಗಳನ್ನು ನಾವು ಮಾಡಿರ್ತೀವಿ. ಹಾಗಾಗಿ ನಾವು ಭಗವಂತನಲ್ಲಿ ಇದರೆಲ್ಲದಕ್ಕೂ ಒಂದು ಪಾಪವನ್ನು ಕಳೆದುಕೊಳ್ಳೋದು ಅನ್ನೋದಕ್ಕಿಂತ ಒಂದು ನಾವು ಒಂದು ಕೃತಜ್ಞತರಾಗಿ ಅಥವಾ ಒಂದು ಕ್ಷಮೆಯನ್ನು ಆಚಿಸಲು ನಾವು ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ತಪ್ಪದೆ ಎಲ್ಲರೂ ಏಕಾದಶಿಯನ್ನು ಮಾಡಿ. ಇದರ ಜೊತೆಗೆ ಈ ಅಪರ ಏಕಾದಶಿಗೆ ಅಪಾರ ಏಕಾದಶಿ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಯಾರಿಗೆ ಒಂದು ಹಣಕಾಸಲ್ಲಿ ಸಮಸ್ಯೆ ಇದೆ ಅಥವಾ ಮನೆಯಲ್ಲಿ ಜಗಳಗಳು ಕಾಡ್ತಿದೆ ಅಥವಾ ಒಂದು ಸಮೃದ್ಧಿ ಇಲ್ಲ ಅಂತನ್ನೋರು ಕೂಡ ಒಂದು ಈ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ ಅಪಾರವಾದಂತಹ ಒಂದು ಸಂಪತ್ತು, ಏನೇ ಮಾಡಿದರೂ ಕೂಡ ಅಪಾರವಾಗಿ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ದೇವರಲ್ಲಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡಿಕೊಂಡು ಒಂದು ಉಪವಾಸ ಯಾರಿಗೆ ಆಚರಣೆ ಮಾಡೋಕ್ಕಾಗತ್ತೆ ಅವರು ಆಚರಣೆ ಮಾಡಿ, ಯಾರಿಗೆ ಆಗೋಲ್ಲ ಅವರು ಒಂದು ಫಲಹಾರಗಳನ್ನು ಸೇವನೆ ಮಾಡಿ. ದಯವಿಟ್ಟು ಅನ್ನವನ್ನು ಅವತ್ತು ತಿನ್ನಕ್ಕೆ ಹೋಗಬೇಡಿ. ಇದಿಷ್ಟು ಈ ವ್ರತಕಥೆಯ ಸಂಪೂರ್ಣ ಒಂದು ಮಹತ್ವ ಆಗಿತ್ತು. ಇನ್ನು ವಾಮನ ಒಂದು ಸ್ತೋತ್ರ, ಮುಖ್ಯವಾಗಿ ಒಂದು ಹೇಳುವಂತಹ ಸ್ತೋತ್ರ ತ್ರಿವಿಕ್ರಮನ ಸ್ತೋತ್ರ ಇದೆ. ಅದನ್ನು ಈಗ ತಿಳ್ಕೊಳ್ಳೋಣ ಬನ್ನಿ. ವಾಮನ ತ್ರಿವಿಕ್ರಮನ ಸ್ತೋತ್ರ. ದೇವೇಶ್ವರಾಯ ದೇವಾಯ ದೇವಸಂಭೂತಿಕಾರಿಣೇ ಪ್ರಭವೇ ಸರ್ವವೇದಾನಾಂ ವಾಮನಾಯ ನಮೋ ನಮಃ. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಶಾಯಿನೇ ಪ್ರಣಮಾಮಿ ಸದಾ ಭಕ್ತ್ಯ ಬಾಲವಾಮನರೂಪಿಣೇ. ನಮಃ ಶಾರ್ಙ್ಗಧನುರ್ಬಾಣಪಾಣಯೇ ವಾಮನಾಯ ಚ ಯಜ್ಞಭುಕ್ಫಲದಾತ್ರೇ ಚ ವಾಮನಾಯ ನಮೋ ನಮಃ. ಹಾಗಾದರೆ ನಾಳೆ ಒಂದು ಆಚರಣೆ ಮಾಡುವಂತಹ ಈ ಅಪರ ಏಕಾದಶಿಯ ಒಂದು ವ್ರತಕಥೆಯನ್ನು ತಪ್ಪದೆ ಕೇಳಿ ಈ ವಾಮನ ಸ್ತೋತ್ರವನ್ನು 3 ಬಾರಿ ಪಠಣೆ ಮಾಡಿದ್ರೆ ಸಾಕು, ಸಂಪೂರ್ಣ ಅಪರ ಏಕಾದಶಿಯ ಒಂದು ವ್ರತದ ಫಲ ನಿಮಗೆ ಸಿಗುತ್ತೆ. ಹಾಗಾಗಿ ತಪ್ಪದೆ ನಾಳೆ ಒಂದು ಅಪರ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಿ ನಮ್ಮ ಎಲ್ಲ ಪಾಪಗಳನ್ನು ಕಳೆದುಕೊಳ್ಳೋಣ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.